ಇವತ್ತು ನಾವೇನೇ ಸಿನಿಮಾ ಮಾಡಿ ಏನೇ ಮಾಡಿದ್ರು ಎಂಡ್ ಆಫ್ the day ನಾವು ಸಿನಿಮಾ ಮಾಡಿದ್ದೀವಿ, ಅದನ್ನ ರಿಲೀಸ್ ಮಾಡ್ತಾ ಇದೀವಿ, ಪ್ರಮೋಟ್ ಮಾಡ್ತಾ ಇದೀವಿ ಅಂತ ಪ್ರತಿ ಮನೆಗೂ ತಿಳಿಸಂಥದ್ದು ಮಾಧ್ಯಮದವರು. ಸೊ ಇವತ್ತು ಅವ್ರಿಗೆ ನಾನು ನನ್ನ ಹೃದಯಪೂರ್ವಕ ಸ್ವಾಗತನ ಕೋರ್ತಾ ಇದ್ದೀನಿ. ಸೊ ಮಾತಾಡ್ಬೇಕು ಅಂದ್ರೆ ತುಂಬಾ ಇದೆ ರಂಗಸ್ಥಳದ ಬಗ್ಗೆ, ತುಂಬಾನೇ ಹಿಸ್ಟ್ರಿ ಇದೆ. ಲೈಕ್ ಒಂದು ಬಿಗಿನಿಂಗ್ ಏನ್ ಹೇಳ್ಬೇಕು ಅಂತಂದ್ರೆ, ನಾವು ಆಕ್ಚುಲಿ ನಾನು ಗಿರ್ಕಿ ಸಿನಿಮಾ ಆದ್ಮೇಲೆ ಈ ಸಿನಿಮಾ ಯಾಕೆ ಆಗ್ತಾ ಇಲ್ಲ, ಕನ್ನಡದಲ್ಲಿ ಯಾಕೆ ಹೊಸಬ್ರುಗಳಿಗೆ ಚಾನ್ಸ್ ಸಿಗ್ತಾ ಇಲ್ಲ, ಏನ್ ಆಗ್ತಾ ಇದೆ ಅಂತ ನನಗೆ ನಾನೇ ರಿಸರ್ಚ್ ಮಾಡಕ್ ಸ್ಟಾರ್ಟ್ ಮಾಡಿದೆ ನಾನು ಪ್ರತಿ ಸಿನಿಮಾ ಮಾಡ್ತಾ ಬಂದಾಗ. ಸೊ ಇವತ್ತವರೆಗೂ ನಾನು 9 ಸಿನಿಮಾಗಳು ಮಾಡಿದ್ದೀನಿ ಕನ್ನಡ ಇದರಲ್ಲಿ. 8mm ಆಗಿರ್ಬೋದು, ಡಾಟಾ ಭಾರತಂ ಆಗಿರ್ಬೋದು, ಗಿರ್ಕಿ ಆಗಿರ್ಬೋದು, ಮಾಸ್ಟರ್ ಪೀಸ್ ಆಗಿರ್ಬೋದು, ಹೀಗೆ ಸುಮಾರು ಸಿನಿಮಾಗಳು ಮಾಡ್ತಾ ನಾನು ಲೈಕ್ ಏನ್ ಆಗ್ತಾ ಇದೆ, ಯಾಕೆ ಏನ್ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ನನಗೆ ನಾನೇ ನನ್ನನ್ನ ರಿಸರ್ಚ್ ಮಾಡಿದಾಗ ನನ್ಗನ್ಸ್ತು, ಓಕೆ ನಾನೇನೋ ರಾಂಗ್ ವೇಲಿ ಇದ್ದೀನಿ, ನಾನೊಂದು ರೈಟ್ ವೇ ನಾನು ಹುಡ್ಕೊಳ್ಬೇಕು ಅಂತ ಹೇಳಿ ಗಿರ್ಕಿ ಸಿನಿಮಾ ಆದ್ಮೇಲೆ ಒಂದು 20 ನಿರ್ದೇಶಕರನ್ನ ನಾನೇ ಹುಡ್ಕಕ್ ಸ್ಟಾರ್ಟ್ ಮಾಡಿದೆ. ಡೈಲಿ ಪ್ರತಿದಿನ ನಿರ್ದೇಶಕರನ್ನ ಹೋಗಿ ಕತೆ ಕೇಳೋದು, ಕತೆ ಜನಕ್ಕೆ ಇವತ್ತಿನ ಟ್ರೆಂಡ್ಗೆ ಯಾವ ತರ ಕೊಡ್ಬೇಕು, ಏನ್ ಮಾಡ್ಬೇಕು, ಬೇರೆ ಈಗ ಮಲಯಾಳಂ ಸಿನಿಮಾಗಳು ಯಾಕೆ ಪ್ರತಿ ಸಲಿ ಪ್ರತಿ ವೀಕಲ್ಲೂ ಒಂದೊಂದು ಸಿನಿಮಾಗಳು ಚೆನ್ನಾಗಿ ಬರ್ತಾ ಇರುತ್ತೆ, ಬೇರೆ ಭಾಷೆಗಳಲ್ಲಿ ಬರ್ತಾ ಇರುತ್ತೆ, ಬಟ್ ನಮ್ ಕನ್ನಡದಲ್ಲೂ ಬರ್ತಾ ಇರುತ್ತೆ. ಬಟ್ ಆದ್ರೆ ಹೊಸಬ್ರುಗಳಿಗೆ, ನ್ಯೂ ಕಮರ್ಸ್ಗಳಿಗೆ ತುಂಬಾ ಕಡಿಮೆ. ಎಷ್ಟೋ ಸಲ ತುಂಬಾ ಸಿನಿಮಾ ಚೆನ್ನಾಗಿದ್ರು ನಾವು ಅನ್ಕೊಂಡಿದ್ನ ರೀಚ್ ಆಗಕ್ ಆಗಲ್ಲ. ಸೊ ನಾನ್ ಏನ್ ನೋಡಿದೀನಿ ಅಂತ ಹೇಳಿದ್ರೆ, ಸಿನಿಮಾ ಒಂದ್ ಒಳ್ಳೆ ಕ್ವಾಲಿಟಿ ಇದ್ದು ಒಂದ್ ಒಳ್ಳೆ ಕಂಟೆಂಟ್ ಇದ್ರೆ ಖಂಡಿತ ಜನ ಗೆಲ್ಸ್ತಾರೆ ಅಂತ ನಾನು ಅನ್ಕೊಂಡೆ. ಸೊ ಮೋಸ್ಟ್ಲಿ ನಾನ್ ಮಾಡಿದ ಸಿನಿಮಾಗಳಲ್ಲಿ ಅದೆಲ್ಲ ಕಡಿಮೆ ಇತ್ತು ಅಂತ ಅನ್ಕೊಂಡು, ಸೊ ಹೀಗೆ ಹುಡುಕ್ತಾ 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 ಸಿಕ್ಕಿದೆ ನನಗೆ ನಿತಿನ್ ಭಾರದ್ವಾಜ್. ಸೊ ಫಸ್ಟ್ ಟೈಮ್ ಅವ್ರ ಸ್ಟೋರಿ, ನಾನು ಪ್ರತಿ ಸತಿ ಡೈರೆಕ್ಟರ್ಗಳ ಹತ್ರ ಕತೆ ಕೇಳಿದಾಗ ನಾನು ಯಾವಾಗ್ಲೂ ಏನಾದ್ರು ಡೌಟ್ಸ್ ಹೇಳ್ತಿದ್ದೆ, ಆ ಕ್ಯಾರೆಕ್ಟರ್ ಹೆಂಗ್ ಬರುತ್ತೆ, ಇದು ಹೆಂಗ್ ಬರುತ್ತೆ, ಹಂಗೆ ಹೆಂಗೆ ಅಂತೆಲ್ಲ. For the first time Nitin story ಹೇಳಿದಾಗ ನಾನು ಯಾವುದೇ ರೀತಿ ಏನು ಮಾತಾಡ್ಲಿಲ್ಲ, ಏನು ಕ್ವಶನ್ ಕೇಳಲಿಲ್ಲ. ಓಕೆ, ಕಥೆನೇ ಹಿಂಗ್ ಹೇಳ್ತಾ ಇದ್ದಾರೆ ಅಂತ ಹೇಳಿ ಒಂದು 6 ಮಂತ್ಸ್ ಅವ್ರ ಜೊತೆ ಟ್ರಾವೆಲ್ ಮಾಡಿದೆ. ಏನ್ ಮಾಡಿದ್ದಾರೆ, ಏನು ಹೇಗೆ ಅಂತ ಕಂಪ್ಲೀಟ್ ಟ್ರಾವೆಲ್ ಮಾಡಿ ನಾನು ಒಂದು ಬಿಸ್ನೆಸ್ ಹೆಂಗ್ ಮಾಡ್ಬೋದು, ಸಿನಿಮಾದಲ್ಲಿ ಡಿಸ್ಟ್ರಿಬ್ಯೂಷನ್ ಹೆಂಗ್ ಮಾಡ್ಬೋದು, ಬೇರೆ ಎಲ್ಲಾನು ಕಲ್ತ್ಕೊಂಡೆ. ಪ್ರತಿ ಸಿನಿಮಾ ಮಾಡ್ಬೇಕಾದ್ರೂ ನಾನು ಬರೀ ಆಕ್ಟರ್ ಆಗಿ ಮಾತ್ರ ಮಾಡ್ತಾ ಇರಲಿಲ್ಲ. ಸಿನಿಮಾ ಒಂದು ಆಫೀಸ್ ಸ್ಟಾರ್ಟ್ ಆದ್ರೆ ಅದು ಡಿಸ್ಟ್ರಿಬ್ಯೂಷನ್ ಆಗಿ, ಒಂದು ಸೆನ್ಸರ್ ಆಗಿ, ಆ ಸಿನಿಮಾ ಫ್ಲಾಪ್ ಆಗ್ಲಿ ಹಿಟ್ ಆಗ್ಲಿ, ಅದು ಮುಗಿಯೋವರೆಗೂ ನಾನು ಟ್ರಾವೆಲ್ ಮಾಡ್ತಾ ಇದ್ದೆ. ಸೊ ಈ ತರ ನಾನು ಇಡೀ ಪ್ರತಿ ಸಿನಿಮಾದಲ್ಲೂ ನಾನು ಟ್ರಾವೆಲ್ ಮಾಡ್ತಾ ಇದ್ದೆ. ಸೊ ಹಾಗಾಗಿ ನಾನೊಂದು ಒಂದು ಕಂಪ್ನಿ ತರ ಮಾಡ್ಬೇಕು, ಒಂದು ಸಾಫ್ಟ್ವೇರ್ ಕಂಪ್ನಿ ಹೆಂಗ್ ರನ್ ಆಗುತ್ತೆ ಆ ತರದ ಒಂದು ಕಂಪ್ನಿ ಮಾಡ್ಬೇಕು ಅಂತ ಹೇಳಿ ಫಸ್ಟ್ ಒಂದು ಸ್ಟೋರಿನ ಸೆಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಫಸ್ಟ್ ನಿತಿನ್ ಭಾರದ್ವಾಜ್ನ ನಾನು ಸೆಲೆಕ್ಟ್ ಮಾಡ್ಕೊಂಡೆ. ಅದಾದ್ಮೇಲೆ ನಾವು ರೇವಣ್ಣ ಸರ್ ಹತ್ರ ಹೋಗಿ, ಸರ್ ಈ ತರ ನಾವೊಂದು ಸ್ಟೋರಿ ಮಾಡಿದೀವಿ, ಹಿಂಗೆ ಈ ತರ ಪ್ರೊಡ್ಯೂಸ್ ಮಾಡ್ಬೇಕಾಗಿತ್ತು ಹಿಂಗೆ ಅಂತೆಲ್ಲ ಹೇಳಿದ್ರು. ಅವ್ರ ಮಗವರು ನನಗೆ ತುಂಬಾ ಆತ್ಮೀಯರು. ಆಕ್ಚುಲಿ ನನಗೆ ಅವ್ರ ಮಗವರಿಂದಾನೇ ನನಗೆ ರೇವಣ್ಣ ಸರ್ ಪರಿಚಯ ಆಗಿರೋದು. ಸೊ ಕತೆ ಎಲ್ಲ ಹೇಳ್ದೆಲ್ಲ ಅವ್ರು ಎಲ್ಲ ಹೇಳಿದ್ಮೇಲೆ ಒಂದು 6 ಮಂತ್ಸ್ ನಮ್ಮನ್ನ ಇಂಟರ್ವ್ಯೂ ಮಾಡಿದ್ರು. ನನ್ನ ಒಬ್ಬನ್ನ ಇಂಟರ್ವ್ಯೂ ಮಾಡಿ, ನನ್ನ ಹತ್ರ ಯಾಕೆ ನೀನ್ ಪ್ರೊಡ್ಯೂಸ್ ಮಾಡಿ, ನಾವ್ ಯಾಕೆ ನೀನ್ ಪ್ರೊಡ್ಯೂಸ್ ಮಾಡ್ಬೇಕು, ನಿನಗೆ ಯಾಕೆ ಮಾಡ್ಬೇಕು. ಸೊ ಈ ತರ ಸೇಮ್ ಒಂದು ಸಾಫ್ಟ್ವೇರ್ ಕಂಪ್ನಿ ಯಾವ ತರ ಇಂಟರ್ವ್ಯೂ ಮಾಡ್ತಾರೋ ಸೇಮ್ ಅದೇ ರೀತಿ 6 ಮಂತ್ ನನ್ನ ಇಂಟರ್ವ್ಯೂ ಮಾಡಿದ್ರು. ನನ್ನನ್ನು ಇಂಟರ್ವ್ಯೂ ಮಾಡಿ, ಡೈರೆಕ್ಟರ್ ಇಂಟರ್ವ್ಯೂ ಮಾಡಿ, ಮತ್ತೆ ಸಂತೋಷ್ ಅವ್ರು, ಹೀಗೆ ನಮ್ಮನ್ನೆಲ್ಲ ಇಂಟರ್ವ್ಯೂ ಮಾಡಿ ಏನ್ ಮಾಡ್ತಿದ್ದಾರೆ ಇವರು, ಇವ್ರಿಗೆ ಇವ್ರು ಮಾಡೋಂಥ ಗುರಿ ಮೇಲೆ ಇವ್ರಿಗೆ ಆಸಕ್ತಿ ಇದೆಯಾ ಇಲ್ವಾ ಏನು, ಈ ತರ ಸುಮಾರು ಕ್ವಶನ್ಸ್ ಗಳಾಗಿ ಕೊನೆಗೆ ನಾವು ಕತೆ 6 ಮಂತ್ಸ್ ಆದ್ಮೇಲೆ ಅವ್ರ ಮಗ ಅವ್ರ ಮನೆ ಕರೆದು ಕತೆ ಹೇಳಕ್ಕೆ ನಮ್ಮನ್ನ ಇನ್ವೈಟ್ ಮಾಡಿದ್ರು. ಸೊ ಕತೆ ಹೇಳ್ದೋ, ಕತೆ ಹೇಳಾದ್ಮೇಲೆ ಎಷ್ಟು ಬಜೆಟ್ ಅಂತ ಕೇಳಿದ್ರು. ಸೊ ಯೂಶಲಿ ಈಗ ಸಿನಿಮಾ ಇಂಡಸ್ಟ್ರಿಲಿ ನಾವು ಯಾರಾದ್ರೂ ಪ್ರೊಡ್ಯೂಸರ್ ಹೋಗ್ಬಿಟ್ಟು ಇಷ್ಟು ಬಜೆಟ್ ಇದೆ ಅಂತ ಹೇಳಿದಾಗ ಅವರು 1 ಕೋಟಿ ಅಂತ ಹೇಳಿದಾಗ 1 ಕೋಟಿ ಎಲ್ಲ ಆಗಲ್ಲಪ್ಪ, 50 ಲಕ್ಷ ರೂಪಾಯಿ ಮಾಡಪ್ಪ ಅಂತ ಹೇಳೋದು. ಸೊ ನಾವು ಹೊಸಬ್ರು ಓಕೆ ಒಂದು ಕಡಿಮೆ ಇದಿಟ್ಕೊಂಡು ಒಂದು ಯಾವ ತರ ಮಾಡೋಣ ಅಂತ ಹೇಳಿ ಒಂದಷ್ಟು ಪ್ಲಾನ್ಗಳು ಮಾಡ್ಕೊಂಡಿದ್ದು. ಬಟ್ ಅಲ್ಲಿ ಹೋದಾಗ ಅವರು ವಿನೋದಣ್ಣ ಡೈರೆಕ್ಟ್ ಆಗಿ ಈ ತರ ಇಷ್ಟು ಬಜೆಟ್ ಅಲ್ಲಿ ಮಾಡ್ತಾ ಇದ್ರೆ, ಈ ಬಜೆಟ್ ಅಲ್ಲಿ ಯಾಕೆ ಸಿನಿಮಾ ಮಾಡ್ತಾರೆ ಹೋಗ್ರಾಚೆಗೆ ಅಂತ ಅಂದ್ಬಿಟ್ಟು. ಲೈಕ್ ನಾವು ಶಾಕ್, ಏನ್ ಮಾಡೋದು ನಿತಿನ್ ಹಿಂಗೆ ಹೇಳ್ತಾ ಇದಾರಲ್ಲ ಅಂತ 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 ಹೇಳಿ, ಅಣ್ಣ ಓಕೆ ನೋಡಿ ನಿಮ್ ಕತೆ ಇಷ್ಟ ಇಲ್ಲ ಅಂದ್ರೆ ಪರವಾಗಿಲ್ಲ ಆಯ್ತು, ನಾವು ಬೇರೆ ಯಾರನ್ನ ನೋಡ್ಕೊಳ್ತೀವಿ ಅಣ್ಣ, ಪರವಾಗಿಲ್ಲ ನಿಮ್ಗೆ ಇಷ್ಟ ಇಲ್ಲ ಮಾಡ್ಬೇಡಿ ಅಣ್ಣ ಅಂತ. ನೋಡು, ನೀನ್ ಅದನ್ನೆಲ್ಲ ಮಾತಾಡಕ್ ಹೋಗ್ಬೇಡ, ನೀವು ಬಂದಿರೋದು ಕತೆ ಮಾಡೋದಕ್ಕೆ, ಸಿನಿಮಾ ಮಾಡೋದಕ್ಕೆ, ದುಡ್ಡು ಹಾಕಕ್ ನಾನಿದ್ದೀನಿ, ನೀನ್ ದುಡ್ಡು ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಸಿನಿಮಾ ಮಾಡು ಅಂತ ಹೇಳಿ ಅವತ್ತು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿ ಇವತ್ತು ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದಾರೆ. ಸೊ ನಾವು ಏನ್ ಅನ್ಕೊಂಡಿದ್ವೋ ಅದಕ್ಕೆ 10 ಪಟ್ಟು ನಮ್ಗೆ ದುಡ್ಡನ್ನ ನಮ್ಗೆ ಕೊಟ್ಟು ಸಿನಿಮಾ ಮಾಡ್ತಾ ಇದ್ದಾರೆ. ನಮ್ನೆಲ್ಲ ಕಂಪ್ನಿ ಎಂಪ್ಲಾಯಿಗಳ ತರ ನಮ್ಮನ್ನ ಟ್ರೀಟ್ ಮಾಡಿ ಪ್ರತಿ ತಿಂಗಳು ನಮ್ಗೆ ಕಂಪ್ನಿ ರೀತಿಯಲ್ಲೇ ನಮ್ಗೆ ಸ್ಯಾಲ್ರಿನೂ ಸಹ ಕೊಡ್ತಾ ಇದ್ದಾರೆ. ಇಲ್ಲಿರೋ ಪ್ರತಿಯೊಬ್ರು ಟೆಕ್ನಿಷಿಯನ್ಸ್ ಆಗ್ಲಿ ಎಲ್ರಿಗೂ ಅಷ್ಟೇ ಒಂದು ಸ್ಯಾಲ್ರಿ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಒಂದು ಪ್ರಾಪರ್ ಆಗೇನೆ ಹೋಗ್ತಾ ಇದೆ. ಇದೊಂದು ಕಂಪ್ನಿ ತರ ನಾವು ಫಾರ್ಮ್ ಮಾಡಿ ಲೈಕ್ ಹೀಗೆ ನಂತರ ಇರೋಂಥ ಹೊಸಬ್ರುಗಳಿಗೆ ಪ್ರತಿಯೊಬ್ಬರಿಗೂ ಈ ಒಂದು ಕಂಪ್ನಿಯಿಂದ ಅವಕಾಶ ಸಿಗ್ಬೇಕು ಅನ್ನೋದೇ ನನ್ನ ಒಂದು ಏನು ಏನ್ ಹೇಳ್ತೀನಿ, ಸಾರಿ ವರ್ಡ್ ಸಿಗ್ತಾ ಇಲ್ಲ, ಉದ್ದೇಶ, ಆಸೆ. ಸೊ ಇದು ನನ್ನ ಇಂಟೆನ್ಷನ್ ಇರೋದು. ಸೊ ಕನ್ನಡ ಇಂಡಸ್ಟ್ರಿ ಏನಾದ್ರೂ ಒಂದು ಮಾಡ್ಬೇಕು ಹೊಸದಾಗಿ ಏನಾದ್ರು, ಯಾಕಂದ್ರೆ ನೂರಾರು ಸಿನಿಮಾಗಳು ಬರುತ್ತೆ, ಎಷ್ಟೋ ಸಿನಿಮಾಗಳು ಬರುತ್ತೆ, ನಾವೆಲ್ಲ ಹೈಲೈಟ್ ಆಗ್ಬೇಕು, ನಾವು ಕಾಣಿಸ್ಕೋಬೇಕು ಅಂತಂದ್ರೆ ಆ 100ರಲ್ಲಿ ಒಬ್ರು ನಾವೇನಾದ್ರೂ ಡಿಫ್ರೆಂಟ್ ಆಗಿ ಮಾಡ್ಬೇಕು ಅನ್ನೋದೇ ನಮ್ದು ಇಂಟೆನ್ಷನ್ ಆಗಿತ್ತು. ಅದಕ್ಕೆ ನಮ್ಮ ರೇವಣ್ಣ ಸರ್ ಅವರ ಸಂಪೂರ್ಣ ಸಪೋರ್ಟ್ ಇದೆ ನಮ್ಗೆ. ಹಾಗೆ ನಮ್ಮ ಟೆಕ್ನಿಕಲ್ ಟೀಮ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ DOP Inosh ಆಗಿರ್ಬೋದು, ಆರ್ಟ್ ಡೈರೆಕ್ಟರ್ ಪ್ರಭಾಕರನ್ ಆಗಿರ್ಬೋದು, ರಾಹುಲ್ ಆಗಿರ್ಬೋದು, ಮತ್ತೆ ನಮ್ಮ ಐಡಿಗಳಾದಂತ ಕಾರ್ತಿಕ್ ಆಗಿರ್ಬೋದು, ಮತ್ತೆ ಸುಮಾರು ಆಕ್ಟರ್ಸ್ ಗಳಿದ್ದಾರೆ, ಮ್ಯಾಮ್ ಇದ್ದಾರೆ. ಸೊ ಹೀಗೆ ಹೀರೋಯಿನ್, ಸೊ ಸುಮಾರು ಜನ ಎಲ್ರು ಅವ್ರು ಏನಂತಂದ್ರೆ ಪ್ರತಿಯೊಬ್ರು ಈಗ ನಾನ್ ಈ ಹಿಂದೆ ಮಾಡಿದ ಸಿನಿಮಾಗಳೆಲ್ಲ ಹೆಂಗಾಗ್ತಿತ್ತು ಅಂತಂದ್ರೆ ಲೈಕ್ ಎನರ್ಜಿನ ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಈ ಎನರ್ಜಿನೇ ಬೇರೆ ತರ ಇದೆ. ಈ ಪ್ರತಿಯೊಬ್ರು ಏನಂದ್ರೆ ಒಂದು ಅವಾರ್ಡ್ ಬರ್ಬೇಕು, ನನ್ನ ಸಿನಿಮಾ ಏನೋ ಒಂದು ಆಗ್ಬೇಕು, ಈ ತರದವರು ಜಾಸ್ತಿ ಇದ್ದಾರೆ. ಸೊ ಈ ತರದ್ ನಾನು ಹಿಂದೆ ನೋಡಿರ್ಲಿಲ್ಲ. ಸಿನಿಮಾ ಮಾಡ್ತಿದ್ದ ಕಮರ್ಷಿಯಲ್ ಹಿಟ್ ಆಗ್ಬೇಕು ಈ ತರದೇ ನಾವು ನೋಡ್ತಾ ಇದ್ದಿದ್ದು. ಬಟ್ ಇಲ್ಲಿರೋ ಪ್ರತಿಯೊಬ್ರು ಮೇಕಪ್ ಅವರಾಗಿರ್ಬೋದು, ಕಾಸ್ಟ್ಯೂಮ್ ಅವರಾಗಿರ್ಬೋದು, ಪ್ರತಿಯೊಬ್ರು ಒಂದು ಅವಾರ್ಡ್ ತಗೊಬೇಕು, ಇಂಟರ್ನ್ಯಾಷನಲ್ ಅವಾರ್ಡ್ ತಗೋಬೇಕು ಅನ್ನೋರೇ ಇವ್ರಿಗೆಲ್ಲ ಆಸೆ ಇರೋದು. ಸೊ ಇದೊಂಥರ ನಮ್ಗೆ ಒಂಥರ ಥ್ರಿಲ್ ಅನ್ಸ್ತಾ ಇದೆ, ಇವ್ರ ಜೊತೆ ವರ್ಕ್ ಮಾಡೋದಕ್ಕೆ ಒಂಥರ ಖುಷಿ ಆಗ್ತಾ ಇದೆ. ಸೊ ಮಾತಾಡೋದಕ್ಕಿನ್ನೂ ತುಂಬಾ ಇದೆ, ತುಂಬಾ ಮಾತಾಡ್ತಾ ಇದ್ದೀನಿ ನಾನು.
ಸೊ ನೆಕ್ಸ್ಟ್ ಸಿನಿಮಾನ ಕಂಪ್ಲೀಟ್ ಮಾಡಿಕೊಂಡು ಮತ್ತೆ ನಾವು ಪ್ರೆಸ್ ಮೀಟ್ ಮಾಡಿ ಸಿನಿಮಾ ಆದ್ಮೇಲೆ ಅದ್ರ ಬಗ್ಗೆ ಮಾತಾಡೋಣ. ಸೊ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿರಂತ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹಾಗೂ ಮನೋಜ್ ಕೆಜನ್ ಸರ್ ಆಗಿರ್ಬೋದು, ರೇವಣ್ಣ ಸರ್ ಆಗಿರ್ಬೋದು, ಸ್ಲೀಬಾ ಸರ್, ನಿಮ್ಮೆಲ್ಲರಿಗೂ ಅಷ್ಟೇ ನನ್ನ ನಮಸ್ಕಾರಗಳು ಸರ್. ಸರ್ ಅದೇ ಈಗ ಈ ಸಿನಿಮಾದಲ್ಲಿ ಒಬ್ಬ ನಂದು ಕ್ಯಾರೆಕ್ಟರ್ ನೇಮ್ ಬಂದ್ಬಿಟ್ಟು ವಿಕ್ಕಿ ಅಂತ ಹೇಳಿ. ಇಡೀ ಸಿನಿಮಾ ನೋಡಿದಾಗ ನಾನು ಎಲ್ಲ ಕಥೆ ಎಲ್ಲ ಕೇಳಿ ಎಲ್ಲ ಆಯ್ತಲ್ಲ, ಟ್ರಾವೆಲ್ ಆದ್ಮೇಲೆ ಒಂದು ಸ್ವಲ್ಪ ದಿನ ಒಂದು 15-20 ಡೇಸ್ ಆದ್ಮೇಲೆ ನಿತಿನ್ ಹೋಗಿ ಕೇಳಿದೆ, "Bro, if you don't mind, villain character ನಾನು ಮಾಡಲ್ಲ ಸರ್?" ಓಕೆ, ಸಿ, ಆ ಥರ ಇದೆ. ಪ್ರತಿಯೊಂದು ಕ್ಯಾರೆಕ್ಟರ್ನು ಲೈಕ್ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಸ್ಕೋಪ್ ಇದೆ. ಯಾವುದೋ ಒಂದು ಕ್ಯಾರೆಕ್ಟರ್ ಹಿಂಗೆ ಸುಮ್ಮನೆ ಬಂದು ಹಿಂಗೆ ಹೋಗುತ್ತೆ ಅನ್ನೋ ಥರನೇ ಇಲ್ಲ. ಸಿನಿಮಾ ನೋಡಿದಾಗ ಲೈಕ್ ಪ್ರತಿ ಕ್ಯಾರೆಕ್ಟರ್ನು ನೆನಪಾಗ್ತಾರೆ, ಯಾವ ಕ್ಯಾರೆಕ್ಟರ್ನು ಸುಮ್ಮನೆ ಬಂದು ಹೋಗಲ್ಲ. ಸೊ ನನಗೆ ಈ ನಿತಿನ್ ಬರ್ದಿರೋ ಕ್ಯಾರೆಕ್ಟರ್ ಯಾವ ಕ್ಯಾರೆಕ್ಟರ್ ಕೊಟ್ಟು ನೀನು ಇದು ಮಾಡು ಅಂದ್ರೆ ನಾನು ಮಾಡ್ತಿದ್ದೆ. ಸೊ ಪ್ರತಿ ಕ್ಯಾರೆಕ್ಟರ್ಗೂ ಆ ಥರ ಒಂದು ಸ್ಕೋಪ್ ಇದೆ. ಸೊ ನನ್ನ ಕ್ಯಾರೆಕ್ಟರ್ ಅಂತ ಬಂದಾಗ ವಿಕ್ಕಿ, ಒಂದು ನನ್ನ ಹೆಸರು ವಿಕ್ಕಿ, ನಮ್ಮ ಅಣ್ಣನ ಹೆಸರು ಬಕ್ಕಿ ಅಂತ ಹೇಳಿ. ಸೊ ಯಾವ ಥರ ಒಂದು ಊರಲ್ಲಿ ಒಬ್ಬ ಹುಡುಗ, ಒಬ್ಬ ಒಂದು ನಮ್ಮ ಫ್ಯಾಮಿಲಿ ಒಂದು ಒಳ್ಳೆ ಬ್ಯಾಕ್ ಗ್ರೌಂಡ್ ಇಟ್ಕೊಂಡು ಅವ್ನು ಯಾವ ಥರ ಊರಲ್ಲಿ ಹೆಂಗೆಲ್ಲ ಮಜಾ ಮಾಡ್ಬೋದು, ಏನೆಲ್ಲ ಮಾಡ್ಬೋದು, ಒಬ್ಬ ನಿಜವಾಗ್ಲೂ ಒಬ್ಬ ಕಾಮನ್ ಒಂದು ಹುಡುಗನ ಲೈಫಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನ ಒಂದು ನೀಟಾಗಿ ತೋರ್ಸೋದಕ್ಕೆ ನಿತಿನ್ ಟ್ರೈ ಮಾಡಿದ್ದಾರೆ. ಹಾ ಸರ್, ಒಂದು 3 ಮಂತ್ಸ್ ಇಂದ ಯಕ್ಷಗಾನ ಕಲಿತಾ ಇದ್ದೀನಿ, ಮತ್ತೆ ಮ್ಯಾಂಗ್ಳೂರ್ ಲ್ಯಾಂಗ್ವೇಜ್ ಕಲಿತಾ ಇದ್ದೀನಿ. ಸೊ ಪ್ರತಿ ಸತಿ ಡೈಲಾಗ್ ಹೇಳಿದಾಗೂ ಡೈರೆಕ್ಟರ್ ನೋಡೋದಕ್ಕಿಂತ ನಮ್ಮ ಅರ್ಜುನ್ ಕಜೆ ಅವ್ರನ್ನ ನೋಡ್ತಾ ಇರ್ತೀನಿ. ಓಡ್ ಬರ್ತಾರೆ ಇವ್ರು ಹೇಳೋದಕ್ಕಿಂತ ಮುಂಚೆ, ಅದು ಅದೇಳಿ ಇದೇಳಿ, ತಪ್ಪಾಗಿದೆ ಅಲ್ಲ ತಪ್ಪಾಗಿದೆ ಅಂತ ಹೇಳಿ. ಸೊ ಅರ್ಜುನ್ ಕಜೆ ಅವ್ರಿಗೂ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ತುಂಬಾ ಚೆನ್ನಾಗಿ ಟ್ರೈನ್ ಅಪ್ ಮಾಡ್ತಾ ಇದ್ದಾರೆ ಸರ್. ಸೊ ಈಗ ನಾರ್ಮಲಿ ನಾನು ಈಗ ಲಾಸ್ಟ್ ಸಿನಿಮಾಗಳೆಲ್ಲ ಮಾಡ್ತಾ ಇದ್ದಾಗ ಅಷ್ಟು ಕ್ಯಾರೆಕ್ಟರೇಷನ್ಸ್ ಆಗ್ಲಿ, ಒಂದು ಲ್ಯಾಂಗ್ವೇಜ್ ಆಗ್ಲಿ, ಇದಕ್ಕೆ ಯಾವ್ದಕ್ಕೂ ನಾನು ಇದು ಮಾಡ್ತಾ ಇರಲಿಲ್ಲ. ಈ ಪಂಚೆ ಉಟ್ಕೊಳ್ಳೋದು ಅಷ್ಟೇ. ನನಗೆ ಆ ಕ್ಯಾರೆಕ್ಟರ್ ಪಂಚೆ ಉಟ್ಕೊಂಡಾದ್ಮೇಲೆ ನನ್ಗೆ ಅನ್ಸ್ತದೆ ಇನ್ನೊಂದು ಪಂಚನೆ ಉಟ್ಕೊಬೇಕು, ಆ ತರ ಫೀಲ್ ಆಗ್ತಾ ಇದೆ. ಸೊ ಟೋಟಲಿ ನನಗೆ ನಾನೇ ಚೇಂಜ್ ಆಗ್ತಾ ಇದ್ದೀನಿ sir.
Thank you, thank you so much. ದಯವಿಟ್ಟು ಮೂರು ಜನ ಇಲ್ಲೇ ಇರಬೇಕು. ಇನ್ನಿಬ್ಬರನ್ನ ಕರಿತೀನಿ, ಅವ್ರ ಮಾತು ಕಡಿಮೆ ಆದ್ರೆ ಅವ್ರು.